Nithya jeevanaಕ್ಕೆ ಸ್ವಾಗತ. ನಾನು ಫ್ರೀ ಟೈಮಲ್ಲಿ ಏನು ಮಾಡ್ತೀನಿ ಮತ್ತು ಒಂದು ಚೂರು ಪಾರು ಕಾಸು ಸಂಪಾದನೆ ಮಾಡ್ಬೋದು, ಅದಕ್ಕೋಸ್ಕರ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ರೋಸ್ ಮಾಡ್ತೀನಿ. ಈ ಥರ ಒಂದು ಮೂರು ನಾಲ್ಕು ಥರ ರೋಸ್ ಮಾಡ್ತೀನಿ. ಈ ಥರ ಟೇಪು ಬಂಡಲ್ ನಾನು ಮುಂದೆ ತೋರಿಸ್ತೀನಿ. ಆ ಬಂಡಲಲ್ಲಿ ನೋಡಿ ಈ ಥರ ಕಟ್ ಮಾಡ್ಕೊಂಡು ಈ ಥರ ರೋಸ್ ಮಾಡಬೇಕು. ಮತ್ತು ಇದು ಟೇಪ್ ಆದರೆ ಅವರೇ ಕಟ್ ಮಾಡಿ ಕೊಡ್ತಾರೆ ಇದನ್ನು. ಈ ಟೇಪ್ನಲ್ಲಿ ಈ ಥರ ಸಣ್ಣದು ಬರುತ್ತೆ ರೋಸು, ಈ ಥರ ಮಾಡಬೇಕು. ಇದು ಹನ್ನೊಂದು ಪೆಟಲು ರೌಂಡ್ ಬರುತ್ತೆ, ಹನ್ನೊಂದು ಪೆಟಲ್ ಹಾಕಿ ಮಾಡೋ ಅಂಥ ರೋಸ್ ಇದು. ಇದು ನೋಡಿ ಈ ಥರ ರೋಸು. ಮತ್ತು ಈ ಥರದ ಹಾರ ಎಲ್ಲ ನಾನು ಓನಾಗಿ ಮಾಡಿದ್ದೀನಿ, ಆರೇಳು ವರ್ಷ ಮಾಡಿದ್ದೀನಿ. ಇವಾಗ ನನಗೆ ಮತ್ತು ಇಲ್ಲಿ ಜನ ಸೆಟ್ ಆಗಲ್ಲ, ಮತ್ತು ನನಗೂ ಕೆಲಸ ಜಾಸ್ತಿ ಆಯಿತು ಅಂತ ಓನಾಗಿ ಬಿಟ್ಟಿದ್ದೀನಿ. ಇವಾಗ ನಾನು ಬೇರೆಯವ್ರಿಗೆ ಇದನ್ನು ರೋಸ್ ಮಾತ್ರ ಮಾಡಿ ಕೊಡ್ತಾಯಿದ್ದೀನಿ. ಇದು ನೋಡಿ ತಲೆಗೆ ಮುಡ್ಕೊಳ್ಳೋದು, ಇದು ತಲೆಗೆ ಕಟ್ ಮಾಡಿ ಹಿಂಗಾದರೂ ಮುಡ್ಕೋಬೋದು. ಈ ಗಂಟಿಗೆಲ್ಲ ಆಗತ್ತೆ ಅಂದ್ಬಿಟ್ಟು ಈ ಥರ ಎರಡು ಸೇರಿಸಿ ನಾನು ಮಾಡಿದ್ದೀನಿ. ಬನ್ಸ್ ಹಾಕಿ ಗಂಟು ಹಾಕ್ಬಿಟ್ಟು ಈ ಥರ ನೋಡಿ ಈ ಥರ ಹಾಕೋಬೋದು. ಅದಕ್ಕೆ ನಾನು ಹಿಂಗೆ ಮಾಡಿದ್ದೀನಿ. ಇದನ್ನು ಹಂಗೆ ಈ ಥರ ಮುಡ್ಕೋಬೋದು ಜಡೆಗೆ, ಈ ಥರ ಮಾಡಿದ್ದೀನಿ. ಮತ್ತು ನಾನು ಮನೆ ನೋಡಿ, ಇದು ನನ್ನ ದೇವ್ರ ಮನೆಗೆ ಈ ತೋರಣ ಮತ್ತು ತೋಮಲೆ ದೇವ್ರ ಮನೆಗೆಲ್ಲ ನಾನು ಇದನ್ನೇ ಹಾಕ್ತಿದ್ದೀನಿ. ದೇವ್ರ ಮನೆಗೆಲ್ಲ ನಾನು ಹಾಕಿದೆ, ನಾನೇ ಮಾಡ್ಕೊಂಡಿರೋದನ್ನ ಹಾಕಿದ್ದೀನಿ. ಮಕ್ಷಿ ಈ ಕಡೆ
ಹ್ಮ್ ತುಂಬಾ ಚೆನ್ನಾಗಿದೆ.
ಹೊರಗಡೆ ಒಂದು ಇದು ತೋಮಾಲೆ, ತೋರಣ ಥರ ನಾನೇ ಮಾಡಿರೋದು. ಇದೆಲ್ಲ ಕಟ್ಟಿಂಗು ಮತ್ತು ಹ್ಯಾಂಡ್ ಕಟ್ಟಿಂಗ್ ಮಾಡ್ತಾ ಇದ್ದೆ ನಾನು. ನೋಡಿ ಈ ಥರ ವಿಧ ವಿಧವಾಗಿ ನಾನು ಮಾಡ್ತಾ ಇದ್ದೆ ಯಾವಾಗ. ಹೇಳಿ ನೋಡಿ, ಇಲ್ಲಿ ಫೋಟೋಗೆ ಹಾಕಿದ್ದೀನಿ, ನಮ್ಮ ಅತ್ತೆ ಫೋಟೋ, ನಮ್ಮ ಅತ್ತೆಯವರು ಇವರು, ಇವ್ರ ಫೋಟೋಗೆ ಹಾಕಿದ್ದೀನಿ. ಈ ಥರದ್ದೆಲ್ಲ ಆವಾಗ ಹ್ಯಾಂಡ್ ಕಟ್ಟಿಂಗ್ ಇತ್ತು, ಇವಾಗ ಮಿಷಿನ್ ಇದೆ. ನಾನು ಮಿಷಿನಲ್ಲಿ ಮತ್ತು ಅಲ್ಲಿ ಜನನೂ ಬೇಕಾಗಿದ್ದಾರೆ. ನಿಮ್ಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ನಾನು ಫ್ಯಾಕ್ಟ್ರಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಫ್ಯಾಕ್ಟ್ರಿನಲ್ಲಿ ಕರ್ಕೋಗಿ ಅಲ್ಲಿ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರದ್ದು ನಂಬರು ಹಾಕಿರ್ತೀನಿ. ನೀವು ಬೇಕಾದರೆ ಹೋಗಿ ಕಲ್ತ್ಕೊಂಡು ನಿಮ್ಮ ಮನೆಗೆ ತೊಗೋಗ್ಬೋದು. ಒನ್ ಅವರ್ ಟ್ರೈನಿಂಗ್ ಕೊಡ್ತೀನಿ ಅಂತ ಹುಡುಗನ ಹತ್ರ ನಾನು ಹೇಳಿಸ್ತೀನಿ, ಮಾಡ್ಬೋದು ನೀವು. ನೋಡಿ ಈ ಥರ ಹಾರಗಳು ಹಾಕೋದಕ್ಕೆ ರೆಡಿ ಮಾಡಿಟ್ಟಿದ್ದಾರೆ ಇವರು. ಇದೇ ಥರ ತಗೋಗ್ಬೇಕು. ಇವಾಗ ಮಾಡೋರು ಯಾರೂ ಇರಲಿಲ್ಲ ಅವತ್ತು, ಹಬ್ಬದ ಹಿಂದಿನ ದಿವಸದಾಗಿದ್ದರಿಂದ ಲೇಡೀಸ್ ಯಾರೂ ಇರಲಿಲ್ಲ. ಇಲ್ಲಾಂದರೆ ಅಲ್ಲೇ ಮಾಡ್ತಾ ಇರೋರು, ಅವ್ರನ್ನ ತೋರಿಸ್ಬೋದಿತ್ತು. ನೋಡಿ ಒಳಗಡೆ ಮಿಷಿನು ನಾವು ಹ್ಯಾಂಡ್ ಕಟ್ ಮಾಡ್ತಾಯಿದ್ವಿ, ಇವರು ಈ ಥರ ಮಿಷಿನಲ್ಲಿ ಕಟ್ಟಿಂಗ್ ಮಾಡಿ ಕೊಡ್ತಾರೆ, ರೆಡಿ ಮಾಡಿ ಕೊಡ್ತಾರೆ. ನೋಡಿ ಅದು ಕಟ್ ಆಗ್ತಿದೆ, ಈ ಮಿಷಿನಲ್ಲಿ ತೆಗ್ದಿದ್ದೀನಿ ಕ್ಲಿಯರಾಗಿ.
ನೋಡಿ, ಈ ಥರ ಕಟ್ಟಾಗುತ್ತೆ. ಅವರು ಎಲ್ಲ ರೆಡಿ ಮಾಡಿ ನಿಮಗೆ ಒಂದು ಎರಡು ದಿನ ಟ್ರೈನಿಂಗ್ ಕೊಡ್ತಾರೆ. ಒಂದಿನಕ್ಕೆ ಕಲಿಯೋರು ಕಲಿಬೋದು, ಒಂದಿನ ಟ್ರೈನಿಂಗ್ ತಗೊಂಡು ಬೇಕಾದ್ರೆ ನೀವು ತಗೋಗಿ ಮನೆಯಲ್ಲಿ ಮಾಡ್ಕೋಬೋದು. ಒಂದು ಮೂವತ್ತು ಮೂವತ್ತೈದು ಜನ ಬರ್ತಿದ್ದಾರೆ, ಹಬ್ಬ ಅಲ್ಲ, ಹಾಗಾಗಿ ಬಂದಿರಲಿಲ್ಲ ಅವರು ನಿನ್ನೆ. ಈ ಹುಡುಗರುಗಳು ಮಾತ್ರ ಇದ್ದರು. ಈ ಥರ ವೆರೈಟಿ ವೆರೈಟೀಸ್ ಇರುತ್ತೆ, ಮೆಟೀರಿಯಲ್ ಕೊಟ್ಬಿಡ್ತಾರೆ, ನೀವು ನೋಡ್ಕೊಂಡು ಹಾಕೊಂಡೋಗಿ ತಗೋ ಕೊಡ್ಬೋದು. ಸ್ವಲ್ಪ ಆದಷ್ಟು ಹತ್ತಿರ ಇರೋರು ನೋಡಿ, ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀನಿ ಅವ್ರದ್ದು, ನಿಮ್ಗೆ ಬೇಕಾದರೆ ನೋಡಿ ಮಾಡಿ ಎಲ್ಲರೂ ತಗೋಗಿ ಮಾಡ್ಬೋದು.
ಎಷ್ಟು ಜನ ಬರ್ತಾರೆ ಗೌತಮ್?
ಏನಿಲ್ಲ.
ಹಾಂ, ಏನು ಮೂವತ್ತು ಜನನಾ?
ಮೂವತ್ತು ಜನ
ಮನೆಗೆ ತಗೊಂಡೋಯ್ತಾರ ಎಲ್ಲಾರು?
ಎಲ್ಲ ಎಲ್ಲ ಸೇರಿ ಮೂವತ್ತು ಜನ.
ನಿನ್ನ ಅಕಸ್ಮಾತ್ ಬೇರೆಯವ್ರು ಬಂದರೆ ಕರ್ಕೊಳ್ತೀರಾ?
ಹಾ, ಕರ್ಕೊಳ್ತೀವಿ.
ಮನೆಗೆ ಕಳಿಸ್ತೀರಾ, ಕೊಟ್ಟು ಕಳಿಸ್ತೀರಾ ಅವ್ರಿಗೆ?
ಹಾ, ಮನೆಗೆ ಕರ್ಕೊಂಡು ಹೋಗ್ಬೋದು.
ಎಷ್ಟು ದಿವಸ ಟ್ರೈನಿಂಗ್ ಕೊಡ್ತೀರಾ?
ಹಾಫ್ ಅನ್ ಅವರ್ ಏನು ಒಂದು ದಿವಸ ಟ್ರೈನ್ ತಗೊಂಡು ಅವರೇ ಕರ್ಕೊಳ್ತಾರೆ.
ಒಂದು ದಿವಸನಾ? ಸರಿ, ನಾನು ನಿನ್ನ ಫೋನ್ ನಂಬರ್ ಹಾಕಿರ್ತೀನಿ. ಅಕಸ್ಮಾತ್ ಯಾರನ್ನ ಬಂದರೆ ನಿಮ್ಮ ಫೋನಿಗೆ ಫೋನ್ ಮಾಡ್ತಾರೆ, ಕ ಇದು ಮಾಡ್ಕೊಳ್ರಿ. ಇದನ್ನು ತೋರಿಸು, ಕುಚ್ಚು ಕುಚ್ಚು ತೋರಿಸು, ಇನ್ನೊಂದು ಸ್ವಲ್ಪ ಎತ್ತಿ ತೋರಿಸು.
ನೋಡಿ, ಈ ಥರ ಗೋಲ್ಡ್ ರೋಸ್ದು ರೋಲ್ ಕೊಡ್ತಾರೆ. ಇದು ಐದೂವರೆ ಇಂಚು, ಆರೂವರೆ ಇಂಚು ಮತ್ತು ಐದೂವರೆ ಇಂಚು, ಹನ್ನೆರಡು ಇಂಚು ಕಟ್ ಮಾಡ್ಕೋಬೇಕು ಇದನ್ನು. ಇದು ಅಂದರೆ ಬಟ್ಟೆದು ಅವರೇ ಕಟ್ ಮಾಡಿ ಹಿಂಗೆ ಕೊಡ್ತಾರೆ. ಇದನ್ನು ನಾವು ರೋಸ್ ಮಾಡಬೇಕು.